ಸ್ನೇಹಿತರೆ, ಹೊಯ್ಸಳರ ಕಾಲದ ಶಿಲಾಶಾಸನವನ್ನ ಬೆನ್ನಹತ್ತಿ ಒಂದು ಊರಿಗೆ ಹೋಗ್ತಾ ಇದ್ದೀನಿ. ಆ ಊರಿನ ಹೆಸರು ಸೋಮನಹಳ್ಳಿ. ಶಿಲಾಶಾಸನದ ಪ್ರಕಾರ ಸೋಮನಹಳ್ಳಿಯಲ್ಲಿ ಅಭಿನವ ಸೋಮೇಶ್ವರ ದೇವಸ್ಥಾನ ಇರಬೇಕು. ಅಕಸ್ಮಾತ್ ದೇವಸ್ಥಾನ ಇತ್ತು ಅಂದ್ರೆ ಅದು ಯಾವ ಸ್ಥಿತಿಯಲ್ಲಿದೆ ಅಂತಕ್ಕಂಥದ್ದು ನೋಡೋಣ. ಈ ಸೋಮನಹಳ್ಳಿ ಇರ್ತಕ್ಕಂಥದ್ದು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾನು ವಿಡಿಯೋ ಹಾಕಿದ ತಕ್ಷಣಕ್ಕೆ ಪಟಪಟ ಅಂತ ನೋಟಿಫಿಕೇಶನ್ಸ್ ನಿಮಗೆ ಬರ್ತಾ ಹೋಗುತ್ತೆ. ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ ಅಲ್ಲಿಗೆ ಹೋಗೋಣ. ಸ್ನೇಹಿತರೆ, ಹೊಯ್ಸಳರ ಶಿಲಾಶಾಸನವನ್ನು ಬೆನ್ನಹತ್ತಿ ಒಂದು ಊರಿಗೆ ಬಂದಿದ್ದೀನಿ. ಆ ಊರಿನ ಹೆಸರು ಸೋಮನಹಳ್ಳಿ. ಆ ಊರಿರ್ತಕ್ಕಂಥದ್ದು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿ. ನನ್ನ ಹಿಂದ್ಗಡೆ ಒಂದು ದೇವಸ್ಥಾನ ಇರ್ತಕ್ಕಂಥದ್ದು ನೀವು ಕಾಣಬಹುದು. ಇದು ನವೀಕೃತ ದೇವಸ್ಥಾನ. ಇದರ ಇತಿಹಾಸ ಹುಡ್ಕೊಂಡು ಹೋದ್ರೆ ಸುಮಾರು 880 ವರ್ಷಗಳ ಹಿಂದೆ ನಾವು ಹೋಗ್ತೀವಿ. ಈ ಸೋಮನಹಳ್ಳಿಯ ಅಭಿನವ ಸೋಮೇಶ್ವರ ಅಂತ ಕರ್ಸ್ಕೊಂಡಿರ್ತಕ್ಕಂಥ ದೇವಸ್ಥಾನ ಏನಿತ್ತು ಅದು ತುಂಬಾ ಶಿಥಿಲವಾಗಿತ್ತು. ಸುಮಾರು 5 ವರ್ಷಗಳ ಹಿಂದೆ ಅದು ಬಿದ್ದೋಗಿತ್ತು, ಬಿದ್ದು ಹೋಗುವ ಹಂತಕ್ಕೆ ಬಂದಿತ್ತು. ಆಗ ಸ್ಥಳೀಯರೆಲ್ಲ ಸೇರಿಕೊಂಡು ಆ ದೇವಸ್ಥಾನವನ್ನು ಕೆಡವಿ ಈ ಹೊಸ ದೇವಸ್ಥಾನವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಾವು ಕಾಣಬಹುದು. ಆ ಹಳೆ ದೇವಸ್ಥಾನ ಯಾವ ಥರ ಇತ್ತಪ್ಪ ಅಂತಂದ್ರೆ ಒಂದು ನವರಂಗ, 2 ಗರ್ಭಗುಡಿಯನ್ನ ಒಳಗೊಂಡಿತ್ತು. ಅದೇ ರೀತಿ ವಿನ್ಯಾಸದಲ್ಲಿ ಈ ನವೀಕೃತ ದೇವಸ್ಥಾನ ಇರ್ತಕ್ಕಂಥದ್ದು ನಾವು ಕಾಣಬಹುದು. ಅಭಿನವ ಸೋಮೇಶ್ವರ ದೇವಸ್ಥಾನ ಅಂತ ಕರ್ಸ್ಕೊಳ್ತಕ್ಕಂಥ ದೇವಸ್ಥಾನ ಏನಿದೆ ಅದರ ನವೀಕೃತ ದೇವಸ್ಥಾನನ ಒಂದು ರೌಂಡ್ ನೋಡ್ಕೊಂಬರೋಣ ಬನ್ನಿ. ಸೋಮನಹಳ್ಳಿಯ ಅಭಿನವ ಸೋಮೇಶ್ವರ ಮತ್ತು ಬ್ರಹ್ಮೇಶ್ವರ ದೇವರ ದರ್ಶನ ಮಾಡಿಸ್ತೀನಿ. ಬನ್ನಿ, ದೇವರ ದರ್ಶನ ಮಾಡೋಣ. ಆ ಅಭಿನವ ಸೋಮೇಶ್ವರ ದೇವಸ್ಥಾನವನ್ನು ಕಟ್ಟಿಸಿ ಶಿಲಾಶಾಸನವನ್ನು ಬರೆಸಲಾಗಿದೆ. ಆ ಶಿಲಾಶಾಸನವನ್ನ ಸ್ಥಳೀಯರು ಈ ನವೀಕರಣ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮರಕ್ಕೆ ಆನಿಸಿ ಇಟ್ಟಿರ್ತಕ್ಕಂಥದ್ದು ನಾವು ಕಾಣಬಹುದು. ಅದನ್ನು ಸ್ವಲ್ಪ ಸ್ಥಳೀಯರು ಅದನ್ನು ಗಮನಿಸಿ, ಯಾಕೆಂದ್ರೆ ಸುಮಾರು 880 ವರ್ಷ ಇತಿಹಾಸ ಇರತಕ್ಕಂಥ ಈ ಶಿಲಾಶಾಸನ ಇದೆ, ಅದನ್ನ ಸಂರಕ್ಷಿಸಬೇಕಾದ ಜವಾಬ್ದಾರಿ ಸ್ಥಳೀಯರದ್ದಾಗಿದೆ. ನನ್ನ ಹಿಂದ್ಗಡೆ ಶಿಲಾಶಾಸನ ಇರ್ತಕ್ಕಂಥದ್ದು ನೀವು ಕಾಣಬಹುದು. ಈ ಶಿಲಾಶಾಸನದ 4 ಬದಿ ಅಂದ್ರೆ ಆ ಕಡೆ ಈ ಕಡೆ ಮತ್ತೆ ಸೈಡ್ನಲ್ಲಿ ಕೂಡ ಈ ಶಿಲಾಶಾಸನದಲ್ಲಿ ದಾಖಲಾಗಿರ್ತಕ್ಕಂಥದ್ದು ನಾವು ಕಾಣಬಹುದು. ಈ ಶಿಲಾಶಾಸನದ ಎರಡು ಬದಿ ಬರೆದಿದೆ ಅಂತ ಹೇಳಿದೆ. ಆದರೆ ಪ್ರಮುಖವಾಗಿ ಈ ಅಭಿನವ ಸೋಮೇಶ್ವರ ದೇವಸ್ಥಾನವನ್ನು ಕಟ್ಟಿಸಿರ್ತಕ್ಕಂಥ ಬಗ್ಗೆ ಈ ಶಿಲಾಶಾಸನದ ಹಿಂಭಾಗದಲ್ಲಿ ಹೇಳಲಾಗಿದೆ. ಅದೇನೇ ಇರಲಿ, ಶಿಲಾಶಾಸನ ಏನು ಹೇಳುತ್ತಪ್ಪ ಅಂತಂದರೆ, ಹೊಯ್ಸಳರ ದೊರೆ ವಿಷ್ಣುವರ್ಧನ ರಾಜ್ಯಭಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಅಂದರೆ ಕ್ರಿಸ್ತಶಕ 1141 ಡಿಸೆಂಬರ್ 25ನೇ ತಾರೀಕು ಈ ಶಿಲಾಶಾಸನವನ್ನು ದಾಖಲೆ ಮಾಡಲಾಗಿದೆ. ಈ ಶಿಲಾಶಾಸನದ ಪ್ರಕಾರ ಮಲ್ಲಿಮಯ್ಯ ಮತ್ತು ಲೋಕಬ್ಬೆ ದಂಪತಿಗಳಿಗೆ ಇಬ್ಬರು ಮಕ್ಕಳಿರ್ತಾರೆ. ಒಬ್ಬ ಕೇಶವ ಶೆಟ್ಟಿ, ಇನ್ನೊಬ್ಬ ಸೋವಿ ಶೆಟ್ಟಿ. ಇವರು ಹಳೇಬೀಡಿನಲ್ಲಿ ವ್ಯಾಪಾರಸ್ಥರು. ಈ ಹಳೇಬೀಡನ್ನ ದೊಡ್ಡ ವ್ಯಾಪಾರಿ ಕೇಶವ ಶೆಟ್ಟಿ ತಮ್ಮ ಪಟ್ಟಣಸ್ವಾಮಿ ಅಂತ ಕರೆಸಿಕೊಳ್ಳುವ ಸೋವಿ ಶೆಟ್ಟಿಯು ಆಸಂದಿ ನಾಡಿನೊಳಗೆ ಇರುವ ಸೋಮನಹಳ್ಳಿಯಲ್ಲಿ ಬೊಮ್ಮಗೌಡನ ಮಗ ಸಾವಂತ ಬಿಳಿಯೇ ನಾಯಕ, ಆತನ ತಮ್ಮ ಮಯಯ್ಯ ನಾಯಕ ಇವರ ಸಮ್ಮುಖದಲ್ಲಿ ಕೇಶವ ಪಂಡಿತರ ಪಾದಪೂಜೆ ಮಾಡಿ ಅಭಿನವ ಸೋಮೇಶ್ವರ ದೇವರ ಅಂಗಭೋಗ ಸೇವೆಗೆ ಧಾರಾಪೂರ್ವಕವಾಗಿ ಕೆಲವು ಜಮೀನುಗಳನ್ನು ದತ್ತಿ ನೀಡಿ ದೇವರ ನಂದಾದೀಪಕ್ಕೆ ಎಣ್ಣೆಗಾಣವನ್ನು ಬಿಟ್ಟ ಬಗ್ಗೆ ಈ ಶಿಲಾಶಾಸನದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು ನಾವು ಕಾಣಬಹುದು. ನಾನು ಇಷ್ಟೊತ್ತು ಈ ವಿವರಗಳನ್ನು ಈ ಶಿಲಾಶಾಸನ ಹಿಂಭಾಗದಲ್ಲಿರ್ತಕ್ಕಂಥ ವಿವರಗಳನ್ನು ನಾನು ಹೇಳಿದೆ. ಆದರೆ ಅದು ತೋರ್ಸೋಕ್ಕಾಗಿಲ್ಲ, ಯಾಕೆಂದರೆ ಅದು ಮರ ಅಡ್ಡ ಬಂದಿದ್ದರಿಂದ ಆ ವಿವರಗಳನ್ನು ತೋರ್ಸೋಕ್ಕಾಗಿಲ್ಲ. ಆದರೆ ನೀವೇನು ನೋಡ್ತಿದ್ದೀರಾ ಶಿಲಾಶಾಸನದ ಪಾಠ, ಈ ಪಾಠ ಏನಪ್ಪ ಹೇಳುತ್ತೆ ಅಂತಂತಂದರೆ, ಕ್ರಿಸ್ತಶಕ 1141ರ ಡಿಸೆಂಬರ್ 25ರಂದು ಬೊಮ್ಮಗೌಡ ಮತ್ತು ಮಾದಿಗೌಡನ ಮಗನಾದ ಬಿಳೆಯ ನಾಯಕನ ತಮ್ಮ ಮಾಯಿದೆಯ ನಾಯಕ ಬ್ರಹ್ಮೇಶ್ವರ ದೇವರಿಗೆ ಅಂಗಭೋಗ ಸೇವೆಗೆ ನೈವೇದ್ಯಕ್ಕೆ ದತ್ತಿ ನೀಡಿದ ಬಗ್ಗೆ ವಿವರಿಸಲಾಗಿದೆ. ಗಮನಿಸಬೇಕಾದ ಸಂಗತಿ ಅಂದರೆ, ಈ ಬ್ರಹ್ಮೇಶ್ವರ ದೇವಸ್ಥಾನವನ್ನ ಇಕ ಮತ್ತು ಜಿಯಾ ಕಟ್ಟಿಸ್ತಾರೆ ಅಂತಕ್ಕಂಥದ್ದು ಹೇಳಲಾಗಿದೆ. ಇದೇ ಶಿಲಾಶಾಸನದ ಪಕ್ಕದಲ್ಲಿ ಈ ಕಡೆ ಮತ್ತೆ ಈ ಬದಿ ಶಾಸನನ ಬರೆಸಲಾಗಿದೆ. ಈ ಶಾಸನ ಏನು ಹೇಳುತ್ತಪ್ಪ ಅಂತಂದ್ರೆ, ಇದು ಕೂಡ ಈ ದೇವರಿಗೆ ದತ್ತಿ ದಾನವನ್ನ ಕೊಟ್ಟಿರ್ತಕ್ಕಂಥ ಬಗ್ಗೆ ಈ ಶಿಲಾಶಾಸನದಲ್ಲಿ ದಾಖಲಾಗಿರ್ತಕ್ಕಂಥದ್ದು ನಾವು ಕಾಣಬಹುದು. ಈ ಸೋಮನಹಳ್ಳಿಯ ಶಿಲಾಶಾಸನದ ಸಾರಾಂಶ ಓದಿದ ನಂತರ ಮನಸ್ಸಿನಲ್ಲಿ ಕಾಡುವ ಪ್ರಶ್ನೆ ಏನೆಂದರೆ, ಈ ಶಿಲಾಶಾಸನದಲ್ಲಿ ಏಕೆ ಹಳೆಬೀಡಿನ ಉಲ್ಲೇಖವಿದೆ? ಎಲ್ಲಿಯ ಹಳೆಬೀಡು, ಎಲ್ಲಿಯ ಸೋಮನಹಳ್ಳಿ? ಅಷ್ಟಕ್ಕೂ ಹಳೇಬೀಡಿನ ವ್ಯಾಪಾರಿಯಾದ ಸೋಮಿಶೆಟ್ಟಿಗೂ ಸೋಮನಹಳ್ಳಿಗೂ ಏನು ಸಂಬಂಧ?
ಅವನೇಕೆ ಅಭಿನವ ಸೋಮೇಶ್ವರ ದೇಗುಲವನ್ನ ಸೋಮನಹಳ್ಳಿಯಲ್ಲಿ ಕಟ್ಟಿಸಿದ ಎಂಬ ಮಿಲಿಯನ್ ಡಾಲರ್ ಪ್ರಶ್ನೆ ನಮ್ಮನ್ನು ಕಾಡುತ್ತದೆ. ಈ ಕಲ್ಲಿನ ನಡುವಣ ಪಟ್ಟಿಯಲ್ಲಿ ವೀರನೊಬ್ಬ ವಿಮಾನ ಮಂಟಪದೊಳಗೆ ಕುಳಿತಿರುವುದನ್ನ ಮತ್ತೆ ಶಿವಸನ್ನಿಧಿಯಲ್ಲಿ ಮೃತವೀರ ಕುಳಿತಿರುವುದನ್ನು ಗಮನಿಸಿದ್ರೆ ಇದು ವೀರ್ಗಲ್ಲು ಅಂತ ಹೇಳಬೇಕಾಗತ್ತೆ. ಕಿವಿಯ ಆಭರಣ ಇದರ ಸುಳಿವು ಕೊಡುತ್ತೆ. ಈ ನವೀಕೃತ ದೇವಸ್ಥಾನವನ್ನ ತುಂಬಾ ಸರಳವಾಗಿ ಈಗ ನವೀಕರಣ ಮಾಡಿರ್ತಕ್ಕಂಥದ್ದು ನಾವು ಗಮನಿಸಬಹುದು. ಅಂದರೆ ನವರಂಗದ ಬದಲಾಗಿ ಮೇಲ್ಗಡೆ ಎಲ್ಲ ಹಂಚೆ ಎಲ್ಲ ಹಾಕ್ಬಿಟ್ಟು, ರೂಫ್ ಸ್ಟ್ರೆಸ್ ಎಲ್ಲ ಹಾಕ್ಬಿಟ್ಟು ಏನೋ ಒಂದು ಡಿಫ್ರೆಂಟಾಗಿ ಮಾಡಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಮತ್ತು ನನ್ನ ಹಿಂದ್ಗಡೆ ಇರ್ತಕ್ಕಂಥದ್ದು ಸೋಮೇಶ್ವರ ದೇವರನ್ನ ಕಾಣ್ಬೋದು, ದೇವರ ಗರ್ಭಗುಡಿ. ಮತ್ತು ನನ್ನ ಈ ಕಡೆ ಭಾಗದಲ್ಲಿ ಇಲ್ಲಿ ಬ್ರಹ್ಮೇಶ್ವರ ದೇವರ ಗರ್ಭಗುಡಿ ಇರ್ತಕ್ಕಂಥದ್ದು ಕಾಣ್ಬೋದು. ಆದರೆ ಸ್ಥಳೀಯರು ಇದನ್ನ ಒಂದು ಸೋಮೇಶ್ವರ ಅಂತಾರೆ, ಒಂದು ಈಶ್ವರ ಅಂತ ಕರೀತಾ ಇದ್ದಾರೆ. ಸೋಮೇಶ್ವರ ಅಂತ ಕರೆಯಲ್ಪಡುವ ಲಿಂಗವನ್ನ ನಾವು ಗಮನಿಸಬಹುದು. ಸ್ಥಳೀಯರು ಈಶ್ವರ ಅಂತ ಕರೆಯಲ್ಪಡುವ ಬ್ರಹ್ಮೇಶ್ವರ ಲಿಂಗವನ್ನ ನಾವು ಗಮನಿಸಬಹುದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಒಂದು ರೋಚಕವಾದ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.